ಮಗ ಊಟಕ್ಕೆ ಕೊಡೋಣವ?
ಅಪ್ಪ ಬೇಡ, ಸೋಬತ್ತೆ ಮನೇಲೆ ಊಟ ಮಾಡ್ದೆ.
ಓ, ಸೋಪತ್ತೆ ಮನೇಲಿ ಊಟ ಮಾಡ್ದಪ್ಪ. ಹ್ಮ್, ಇಲ್ಲೂ ಚಿತ್ರಾನ್ನ ಮಾಡಿದೆಕಲ್ಲ, ಚಿತ್ರಾನ್ನ ಮಾಡು ಅಂದಲ್ಲ ನೀನು, ಅದಕ್ಕೆ ಮಾಡಿದೆ.
ಅಪ್ಪ ಬೇಡ, ಸೋಬತ್ತೆ ಮನೇಲಿ ಊಟ ಮಾಡ್ತೀನಿ, ಮಧ್ಯಾಹ್ನ ತಿಂತೀನಿ. ಅಪ್ಪ ಅಪ್ಪ ಇವತ್ತು ಹಬ್ಬವ?
ಕಣಪ್ಪ, ಇವತ್ತು ಬಸವನ ಜಯಂತಿ.
ಅಪ್ಪ ಹಂಗಾರೆ ಏನ್ ಮಾಡಿ ಮನೇಲಿ?
ಏನು ಬೇಕು ಕೇಳು ಮಗನೇ, ಮಾಡ್ಕೊಟನು. ನಿನ್ಗೇನು ಬೇಕು ಕೇಳು, ಮಾಡ್ಕೊಟನು.
ಅಪ್ಪ ಒಬ್ಬಿಟ್ ಮಾಡಿಯಾ?
ಅಯ್ಯೋ, ಒಬ್ಬಿಟ್ಟು ಬೇಕಾ ಮಗನೇ? ಸೋಬಿತತೆ ಮಾಡಿದ್ರೆ ಇಸ್ಕೊಟ ಸುಮ್ಕಿರು ತಿನ್ನುವೆ. ಏನು ಮಾಡ್ತಿದ್ದಳು ಅತ್ತೆ?
ಅತ್ತೆ ಏನು ಮಾಡ್ತಾ ಇಲ್ಲ ಅತ್ತೆ. ಆ, ಮತ್ತೆ ಏನ್ ಮಾಡ್ತದೆ ಗೊತ್ತಾ? ಆ, ಅದೇನ್ ಮಾಡ್ತಾ ಇತ್ತು, ಮನೆ ಕ್ಲೀನ್ ಮಾಡ್ತಿತ್ತು ಆಗ್ಲೇ ಹೋಗಿದಾಗ. ಈಗ ಏನ್ ಮಾಡ್ತೈತೋ ಗೊತ್ತಿಲ್ಲ. ಹ್ಮ್, ತಿಂಡಿ ಏನ್ ಮಾಡ್ತದೆ ಅಂತ ಗೊತ್ತಿಲ್ಲಪ್ಪ.
ಸರಿ ಆಯಿತು, ಮಾಡ್ಕೊಟನು. ಏನಾರು ಪಾಯಸ ಗೀಸ ಮಾಡ್ತೀನಿ, ಅತ್ತೆ ಮನೆ ಏನಾರು ಮಾಡಿರ್ತಾಳೆ, ಒಬ್ಬಿಟ್ಟು ಗಿಬ್ಬಿಟ್ಟ ತಿನ್ನು ಆಯಿತಾ?
ಹ್ಞೂ ಸರಿಯಪ್ಪ, ಆಯ್ತು.
ಮಾವ ಈಗ ಬಂದ್ರಾ? ಹ್ಞೂ ಕಣಪ್ಪ, ಈಗ ಬಂದೆ. ಮಗ ತಾತಕಲ.
ಆ, ಯಾವ ತಾತ?
ಲತಾ, ಲತಮ್ಮ ಅವರಪ್ಪ.
ತಾತ ಚೆನ್ನಾಗಿದ್ದೀರಾ? ಈಗ ಬಂದ್ರಾ?
ಹ್ಞೂ ಕಣಪ್ಪ, ನೀನು ಚೆನ್ನಾಗಿದ್ದೀಯಾ?
ಹ್ಞೂ ಚೆನ್ನಾಗಿದ್ದೀನಿ.
ಮಗ ಬಿಮಲು, ಹೋಗಿ ಆಟ ಆಡ್ಕೋಗು.
ಹ್ಞೂ ಸರಿಯಪ್ಪ, ಆಯ್ತು.
ಮಾವ ಬನ್ನಿ ಕೂತ್ಕೊಳ್ಳಿ. ಅಯ್ಯೋ, ಇನ್ನೊಂದು ಚೇರಿದ್ರೆ ಹಾಕಪ್ಪ, ಯಾಕಪ್ಪ ನೆಲದಲ್ಲಿ ಕೂತ್ಕೊಂಡೆ? ಅಯ್ಯೋ, ಇಲ್ಲಾಂದ್ರೆ ಏನು ಸುಮ್ಕಿರಿ ಮಾವ. ಏನು ಮಾವ, ಎಲ್ಲಿ ಹೊಂಟೋಗಿದ್ರಿ? ಏನು ಪತ್ತೆನೇ ಇಲ್ವಲ್ಲ? ಅಯ್ಯೋ, ಎಲ್ಲ ಹೋಗಿದೆ ಬಿಡಪ್ಪ, ಎಲ್ಲ ಹೋಗಿದೆ. ಏನು ಮಾಡಿಯೇ, ಎಲ್ಲ ಕಾಲ ಕಳಿಬೇಕಲ್ಲ ಇರೋಷ್ಟು ದಿವಸ. ಅವ ಕೂತ್ಕೊಳ್ಳಿ, ಟೀ ಮಾಡೋದ? ಅಪ್ಪ ಟೀ ಕಾಫಿ ಏನು ಬೇಡ ನನಗೆ. ನನಗೆ ನಿಮ್ಮ ಜೊತೆ ಮಾತಾಡ್ಬೇಕು ಕಣಪ್ಪ. ಮಾತಾಡಿ ಮಾವ, ಅದು ಏನು ಮಾತಾಡಬೇಕು ಮಾತಾಡಿ. ನೋಡಿ, ನಿಮ್ಮ ಮೇಲೆ ನನಗೆ ಅವತ್ತು ಹೆಂಗಿತ್ತ ಗೌರವ ಅದು ಇವತ್ತು ಅದೇ, ನಾಳೆಗೂ ಇರ್ತದೆ, ನನ್ನ ಸಾಯಗಂಟು ಇರ್ತದೆ. ಏಕೆಂದರೆ ನೀವು ಯಾವತ್ತೂ ನನಗೆ ಮೋಸ ಮಾಡ್ದಾರಲ್ಲ, ನ್ಯಾಯ ಮಾಡ್ತಾರಲ್ಲ. ಅದುವೇ ನಿಮ್ಮ ಹೆಂಡ್ತಿ ಬೇಕಾದ್ರೆ ಹೇಳ್ತೀನಿ, ಅದು ನಿಮ್ಮ ಬಗ್ಗೆ ನಾವು ಹೇಳಕ್ಕಿಲ್ಲ ಕಣ್ಮವ. ಹೆಂಗೋ ಕಣಪ್ಪ, ಮಾವ ಅಂತ ಒಂದು ಪ್ರೀತಿ ಇಟ್ಕೊಂಡಿದ್ಯಲ್ಲ, ಅಷ್ಟು ಖುಷಿ ಪಡ್ತೀನಿ, ಅಷ್ಟು ಖುಷಿ ಪಡ್ತೀನಿ ಕಣ್ ಗೋವಿಂದ. ಇನ್ನು ಮಾವ ಅಂತ ಒಂದ್ಸಲ ಇವನಿ ಅಲ್ಲ ನಾನು, ಅದಕ್ಕಿನ್ನೂ ಸಂತೋಷ ಪಡ್ತೀನಿ. ಅಯ್ಯೋ ಮಾವ, ಅದೇ ಹಂಗಂತೀರಿ ನೀವು? ಸುಮ್ಕಿರಿ, ಯಾಕಂಗಂತೀರಿ? ಏನಪ್ಪ ಇದೆಲ್ಲ ಗೋವಿಂದ? ಹಾಂ, ಇದೆಲ್ಲ ಏನು ನಿನಗೆ ಯಾಕೆ ಬೇಕು ಇವೆಲ್ಲ ವನವಾಸು? ಆ ಮುಗಿನ ಕಟ್ಕೊಂಡು ಅಡುಗೆ ಮಾಡ್ಕೊಂಡು ವನವಾಸ ಹತ್ಬೇಕು ಅನ್ನೋದು ಏನಿದದು? ಯಾಕೆ ಹಿಂಗೆ ಇದು ಮಾಡ್ಕೊಬಿಟ್ರಪ್ಪ? ನೋಡು, ನನ್ನ ಮಗಳು, ನನ್ನ ಮಗಳನ್ನ ಸರಿ ಮಾಡ್ಕೋ, ನನ್ನ ಮಗಳನ್ನ ಭಾಳ ಅಂತ ಕೇಳಕ್ಕೆ ಬಂದಿಲ್ಲ ನಾನು. ಸರಿಯಪ್ಪ, ನಾನು ಮಾತಾಡೋದನ್ನ ಹೊಸಿಯ ನೀನು ತಾಳ್ಮೆಯಿಂದ ಕೇಳು. ನಾನು ಈಗ ಅವಳನ್ನೇ ಮಾತಾಡ್ಕೊ ಬತ್ತೇವನಿ. ನಡೆದಿರೋ ವಿಷಯವೆಲ್ಲನೂ ನಿಮ್ಮ ಅಜ್ಜಿಯವರು ಎಲ್ಲನೂ ಕಡ್ಡಿಲಿ ಬರ್ದಂಗೆ ಎಲ್ಲನೂ ಹೇಳವ್ರೆ. ಸರಿಯಪ್ಪ, ಏನೇನಾಯಿತು, ಏನೇನು ಹೋಯ್ತು, ಹೆಂಗೆ ಹೆಂಗೆ ಹೋಗಿ ಹೆಂಗೆ ಹೆಂಗೆ ತಿರಿಕತ್ತು ಎಲ್ಲ ಗೊತ್ತಾಗದೆಯಪ್ಪ. ಇನ್ನೇನು ಗೊತ್ತಾಗಬೇಕಾಗಿರೋದು ಏನೂ ಇಲ್ಲ, ನನಗೆಲ್ಲ ಅರ್ಥ ಆಗೋಗದೆ. ಸರಿಯಾ? ಹ್ಞೂ, ನೀನೇನಪ್ಪ ಅಂದರೆ ಯಾಕೆ ಹಿಂಗೆಲ್ಲ ಮನೇಲಿ ರಗಳೆ ಮಾಡ್ಕೊಂಡ್ರಿ? ಹಾಂ, ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡಬೇಕು ಅನ್ನೋದನ್ನ ಗಾದೆ ಶಾಸ್ತ್ರ ಅದೇ ಆಯಿತಾ? ಏನೇ ತಪ್ಪಿದ್ರು ಅದನ್ನ ಏನು ಅಂತ ಹೋಗಿ ನೋಡ್ಬಿಟ್ಟು ಸರಿ ಮಾಡ್ಕೋಬೋದಾಗಿತ್ತು ಹೊರತು ಇದೆಲ್ಲವ ಯಾಕೋ ಭಾಳ ಬೇಜಾರು ಕಣ್ ಗೋವಿಂದ. ನೋಡಿ ಮಾವ, ಒಂದಲ್ಲ ಅಂತ ಸತಿ ಆಗದೆ ಮಾವ. ಏನು ಇವತ್ತು ಹಿಂಗಾಗ್ಬಿಟ್ಟು ಹಿಂಗೆ ಕೈ ಕೊಟ್ಟಾನಲ್ಲ ನನ್ನ ಮಗಳಿಗೆ, ಇದು ಒಂದು ಸತಿಗೆ ಸಹಿಸ್ತಿಲ್ವಲ್ಲ ಇವನು, ಒಂದು ಸತಿ ಬರ್ತದೆ ಹೋಯ್ತದೆ ಅಂತ ನೀವು ಹೇಳ್ತಾ ಇದ್ದೀರಿ ಮಾವ. ಇದು ಒಂದು ಸತಿ ಮಾತಲ್ಲ, ಇದು ಹತ್ತು ಸತಿ ಇಪ್ಪತ್ತು ಸತಿ ಆಗದೆ ಕಣ್ ಮಾವ. ಎಷ್ಟು ಅಂತ ಸಹಿಸೋದು ಮಾವ ನಾವು ತಾನೇ, ಎಷ್ಟು ಅಂತ ಸಹಿಸೋದು? ಹೌದು, ಈ ಸತಿ ತಪ್ಪು ಅವಳು ಹಬ್ಬದ ಇಲ್ಲ ನಂದು ಅದೇ, ನಾನು ಕೆಲಸ ಕಳಿಸ್ಬೇಡ್ದಾಗಿತ್ತು. ಅಪ್ಪನ ಕೊಡ್ತಾಳೆ ನಮ್ಮ ಅಜ್ಜಿ ಬಂದು ಹೇಳುದ್ಲು ಗಿಳಿ ಗಿಳಂಗೆ, ಯಾವುದೇ ಕಾರಣಕ್ಕೂ ನೀನು ಆ ಕೆಲ್ಸಕ್ಕೆ ಮಾತ್ರ ಕಳಿಸ್ಬೇಡ ಅವಳನ್ನ, ನೀನು ತಂದಾಕ್ಲ, ನೀನು ತಂದಾಕ್, ನೀನು ಕೆಲಸಕ್ಕೆ ನೀನು ಹೋಗು, ಅವಳನ್ನ ಮನೇಲಿ ಇರ್ಸು, ಮನೇಲಿ ಇಟ್ಟು ಮಾಡ್ಕೊಂಡಿರ್ಲಿ ಅಂತ ನಮ್ಮ ಅಜ್ಜಿ ಹೇಳ್ತು. ನಾನು ಇಲ್ಲ ಕರಜ್ಜಿ, ಈಗ ಒಬ್ಬರು ಸಂಪಾದನೆ ಮಾಡಿದ್ರೆ ಇವತ್ತಿನ ಕಾಲದಲ್ಲಿ ಜೀವನ ನಡೆಯಕ್ಕಿಲ್ಲ. ಗಂಡ ಹೆಂಡತಿ ಸಮವಾಗಿ ದುಡ್ದಾಗಲೇ ಅದು ಸಂಸಾರ ಸರಿಯಾಗೋದು ಅಂತ ನಾನು ಭಾಳ ತಪ್ಪು ಕೆಲಸ, ತಪ್ಪು ನಿರ್ಧಾರ ತಗೊಬಿಟ್ಟೆ ನಾನು. ಭಾಳ ತಪ್ಪು ನಿರ್ಧಾರ ತಗೊಂಡು ಏಳನ್ನ ಕೆಲಸ ಕಳಿಸಿ ಇವತ್ತು ನನ್ನ ಮಾನ ಮರ್ಯಾದೆ ನನ್ನ ಕೈಯಾರ ನಾನೇ ಕಳ್ಕೊಂಡಿನಿ ಮಾವ. ಅದಂತೂ ಸುಳ್ಳಲ್ಲ, ನಿಜವಾಗಿಯೇ ಹೇಳ್ತಾ ಇರೋದು ನಾನು. ನನಗೆ ಎಷ್ಟು ಬೇಜಾರಾಕಿಲ್ಲ ಮಾವ. ನೋಡಿ, ನಿಮ್ಮನ್ನು ನನ್ನ ತಂದೆ ಸಮ ಅನ್ಕೊಂಡಿನಿ ನಾನು, ನಮ್ಮ ಅಪ್ಪ ಹೆಂಗೋ ಹಂಗೆ ನಿಮ್ಮನ್ನ ಅನ್ಕೊಂಡಿನಿ ಮಾವ. ಯಾಕೆಂದರೆ ನಾವು ಸ್ನೇಹಿತರಂಗಿವಿ ಯಾವತ್ತೂ, ಮಾವ ಅಳಿ ನಂಗಿಲ್ಲ. ನೀವು ನಿಮಗೆ ಗೊತ್ತು ನನ್ನ ಬಗ್ಗೆ ಹೆಂಗೆ ಅಂತ. ಅದಕ್ಕೆ ಮಾವ ಹೇಳ್ತೇವ್ನಿ ನಾನು. ನಮ್ಮ ಅಜ್ಜಿಯವರು ಹೇಳಿದ್ರು, ಸುಮ್ಮನೆ ಹೇಳೋದಲ್ಲ, ನಮ್ಮ ಅಜ್ಜಿನೂ ಹೇಳಿದ್ರು, ಎಲ್ಲ ಹೇಳಿದ್ರು. ನಾನು ನನ್ನ ಮಗಳು ಕುಟ್ಟೆ, ನನ್ನ ಅಳಿ ಮೈನ್ ಕುಟ್ಲೆ ಮಾತ್ಬಿಟ್ಟಿನಿ ಉಳಿಂದವ ಈಗ ಕರ್ಕೊಂಡೋಗಿ ಇರ್ಸ್ಕೊಂಡವ್ರಲ್ಲ ಅಂದ್ಬಿಟ್ಟು ಅವ್ರ ಕುಟ್ಲೆ ಮಾತ್ಬಿಟ್ಟಿನಿ ಗೊತ್ತಾ ಮಗ. ನಾನೊಂದು ಮಾತು ಹೇಳ್ತೀನಿ ಕೇಳು, ಮಾತು ಬಿಡೋದು ದೊಡ್ಡದಲ್ಲಪ್ಪ, ಸರಿಯಾ? ಮಾತು ಬಿಡೋದು ಯಾವತ್ತಿಗೂ ದೊಡ್ಡದಲ್ಲ ಅದು. ಅದು ಯಾಕೆ ಮಾತು ಬಿಟ್ಟಿಯೇ? ನೀವು ನೀವು ಮಾಡ್ಕೊಂಡು ಆ ಮಕ್ಳೇನು ಮಾಡಿದವು? ಅಲ್ಲೇ ತಪ್ಪು ಮಾಡ್ತೀಯ ನೀನು, ಸರಿಯಾ? ಈಗ ಆಗಿದ್ದಾಯ್ತಪ್ಪ, ನಾನು ಕೇಳೋಂಥ ಮಗ ಇಲ್ಲ ನನಗೆ. ಆದ್ರೂ ಗೋದ ಗೋವಿಂದ, ಇದು ಒಂದೇ ಒಂದು ಸತಿ ಏನು ಅಳ್ತಾ ಕುಂತವಳೆ, ಹಿಂಗೆ ಹಂಗೆ ಸರಿ ನನ್ನ ಕಡೆಗಣ್ಬಿಟ್ಟ ಬಿಡು, ನಾನು ಕೊಟ್ಟು ಮಾತಾಡೋಕ್ಕಿಲ್ಲ, ನಾನು ಇದ್ದೇ ಪ್ರಯೋಜನ ಸದೋಯ್ತೀನಿ, ಹಂಗೆ ಹಿಂಗೆ ಅಂತ ಭಾಳ ಮಾತಾಡ್ತಾಳೆಪ್ಪ. ಆ ಮಾತುಗಳು ಕೇಳಿದ್ಮೇಲೆ ನನಗಂತೂ ಜೀವ ನಿಂತೋದಂಗೆ ಆಯಿತು. ಇರೋದು ಹೇಳ್ತೀನಿ ಕೇಳ್ಕೊ, ನಾನು ಸುಳ್ಳು ಹೇಳೋ ಮಗ ಅಲ್ಲ. ನಮ್ಮ ಅಣ್ಣ ತಿರೋಗಿ ಬಂದ್ಬಿಟ್ಟಾನೆ ಹತ್ರಕ್ಕೆ. ಅದಕ್ಕೆ ನಮ್ಮ ಆಸ್ತಿ ಮನೆ ತೋಟ ಏನು ಆವರ್ಸ್ಕೊಂಡಿದ್ನೋ ಎಲ್ಲನೂ ವಾಪಸ್ ನನ್ನ ಹೆಸ್ರು ಬರ್ಕೊಟ್ಟಾನೆಪ್ಪ, ಸರಿಯಾ? ನಾನು ಅದನ್ನ ಇವತ್ತು ನಮ್ಮ ಅಣ್ಣ ನೋಡಿದ್ರೆ ಹಿಂಗೆ ಮಾಡ್ದೆ, ಅವನ ಹೆಸ್ರಲ್ಲಿ ಇದ್ದಿದ್ದಕ್ಕೆ ನನ್ನ ಹೆಸ್ರು ಖಾತೆ ಮಾಡ್ಕೊಡ್ದೆ, ನಮ್ಮ ಮನೆ ಖಾಲಿ ಮಾಡಿಸ್ತಾ, ಹೊಲ ಖಾಲಿ ಮಾಡಿಸ್ತಾ. ನಾಳೆ ದಿವ್ಸಕ್ಕೆ ಅವನ ಹೋಟೆಲ್ ಊಟ ಮಕ್ಕಳು ಬಂದ್ಬಿಟ್ಟು ನಮ್ಮ ಅಪ್ಪಂದು ನಮ್ಮ ಅಪ್ಪನ ಹೆಸ್ರಲ್ಲಿ ಇದ್ದವ ಇಲ್ಲಿ ಬರ್ಸ್ಕೊಂಡವ್ರೆ ಅಂತ ನಾಳೆ ದಿವ್ಸಕ್ಕೆ ಇದು ಮಾಡ್ಕೋಬೇಡ್ದು ಅಂದ್ಬಿಟ್ಟು ನಾನು ನಿನಗೆ ಜಂಟಿ ಖಾತೆಯಲ್ಲಿ ನಿನಗೂ ಅವ್ರಿಗೂ ಆ ಆಸ್ತಿಯೇ ಬರ್ದು ಬಿಡೋದ ಅಂತ ನಿರ್ಧಾರ ಮಾಡ್ಕೊಂಡೆ ಬಂದೆಯಪ್ಪ. ನನಗೆ ಇವೆಲ್ಲ ಗೊತ್ತಿಲ್ಲ, ಹಿಂಗೆಲ್ಲ ಆಗದೆ ಅಂತಪ್ಪ. ಅಜ್ಜರು ಹೇಳ್ದಾಗಲೇ ಗೊತ್ತಾಗಿದ್ದು ಈ ಥರಕ್ಕೆಲ್ಲ ಮಾಡ್ಕೊಂಡವ್ರೆ ಎಡವಟ್ಟ ಅಂತ. ಅದಕ್ಕೆ ಅವಳನ್ನ ನಾನು ಚೆನ್ನಾಗಿ ಬೋದೆ, ನನ್ನ ಮಗಳು ಅಂತ ನಾನೇನು ಇದು ಮಾಡಿಲ್ಲ, ನೀನು ಮಾಡಿ ತಪ್ಪೇ ಅನ್ಕೊಂಡೆಲ್ಲ ಬೋದೆಪ್ಪ. ಬೋದ್ರುವೆ ಅಪ್ಪ ತಪ್ಪಾಯ್ತು, ಇದು ಒಂದು ಸತಿ ನನಗೆ ಅವಕಾಶ ಮಾಡಿಕೊಡಿ, ನಾನು ಚೆನ್ನಾಗಿರ್ತೀನಿ, ನಾನು ಚೆನ್ನಾಗಿ ಬಾಳಾಟ ಮಾಡಿ ತೋರಿಸ್ತೀನಿ ಅಂತ ಅಂತವಳೆಪ್ಪ. ಗೋವಿಂದ, ಇದೊಂದು ಸತಿ ಕಣಪ್ಪ ನೋಡು, ನನ್ನ ಮಕ ನೋಡ್ಕೊಂಡು ನೀನು ಇದೊಂದು ಸತಿ ಅವಕಾಶ ಮಾಡಿಕೊಡು ಮಾವ. ಬೇಕಾ ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀನಿ, ಅದು ಮಾತ್ರ ಹೇಳ್ಬೇಡಿ ಮಾವ. ತಲೆ ಎತ್ಕೊಂಡು ತಿರ್ನಿಲ್ಲ ಕಣ್ಮವ ನಾನು ಎರಡು ತಿಂಗಳು ಮನೆಗಿರತ್ತವೆ ಮನೆ ಕಡೆ. ನನಗೆ ಆಗದವರು ಡೈರೆಕ್ಟಾಗಿ ಬಂದು ಕೇಳೋರು, ನೀನು ಇರ್ತಿ ಓಡೋದ್ಲಂತಲ್ಲ, ನೀನು ಇರ್ತಿ ಹಂಗೆ ಓದ್ಲಂತಲ್ಲ, ಹಿಂಗೆ ಓದ್ಲಂತಲ್ಲ, ನೀನು ನೀನು ಇರ್ತಿ ಹಂಗೆ ಮಾಡ್ಕೊಂಡಿದ್ದಾಳಂತಲ್ಲ ಅಂತ ನನ್ನ ಕಿವಿಯಾರ ನಾನು ಡೈರೆಕ್ಟಾಗಿ ಬಂದೆ ಮಕ ಮುಖಿ ಕೇಳೋರು. ನನಗೆ ಹೆಂಗೆ ಆಗ್ಬೇಡ. ಏನಪ್ಪ ಅಂದರೆ ಆ ಮುಗಿಗೋಸ್ಕರ ಮಗ ನನ್ನ ಮಕ್ಕಳನ್ನ ನಾನು ಅನ್ಯಾಯ ಮಾಡಿದೆ, ಈಗಲಾರ ಅಪ್ಪನ ಮನೆ ಅಂತ ಕರ್ದು ಬಾವುಣ್ಸದ, ನಾನು ಸತ್ತ ಹೋಗ್ಬಿಟ್ರೆ ನನ್ನ ಮಕ್ಕಳನ್ನ ನೋಡೋರು ಅನ್ನೋದೊಂದು ಧೈರ್ಯ, ಅದೊಂದು ಬೇಜಾರು ನಾನು ಜೀವ ಮಡಿಕೊಂಡಿವ್ನಿ ಹೊರತು ಇವತ್ತಿಗೂ ನನಗೆ ಬದುಕಕ್ಕೆ ಇಷ್ಟ ಇಲ್ಲ ಮಾವ. ಅವಳು ಯಾವತ್ತು ನನಗೆ ಈ ಥರ ಮಾನ ಮರ್ಯಾದೆ ಕಳ್ದುಟ್ಟು ಹೋದ್ಲು, ಅವಳು ಅವತ್ತಿಗೆ ನನ್ನ ಪಾಲಿಗೆ ಸತ್ತೋದ್ಲು ಮಾವ. ನೀವು ತಪ್ಪು ತಿಳ್ಕೊಬೇಡಿ ಹಿಂಗೆ ಅಂತಾನಲ್ಲ ಅಂತ. ನನಗೆ ಗೊತ್ತು ನಿಮ್ಮ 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 ಮನ್ಸು ನೋವು ಏನು ಅಂತ ಅರ್ಥ ಆಗ್ತದೆ. ಯಾವತ್ತು ನಮ್ಮ ಮಕ್ಕಳನ್ನ ಮುಂದ್ಗಡೆ ಚೆನ್ನಾಗಿರಲಿ ಅಂತಾನೆ ಅಂತ ತಂದೆ ತಾಯಿ ಬಯಸೋದು. ಹಂಗೆ ನೀವು ಅನ್ಕೋತಾ ಇದ್ದೀರಿ, ಹಂಗೆ ಅನ್ಕೊಂಡು ನಾನು ನನಗೆ ನೋವು ತಂದ್ಕೊಡಕ್ಕೆ ತಂದ್ಕೊಂಡು ಮಡಿಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಕಣ್ಮವ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ನೀವು. ಹ್ಞೂ, ನನಗಂತೂ ಅವಳ ಸಹವಾಸವೇ ಬೇಡ. ಒಂದು ಎಕರೆ ಹತ್ತು ಎಕರೆ ಅವಳ ಹೆಸ್ರಿಗೆ ಬರೀರಿ, ಅವಳೇ ಚೆನ್ನಾಗಿರಲಿ. ನನಗೆ ಆಸ್ತಿನೂ ಬೇಡ, ಅವಳು ಬೇಡ ಮಾವ. ಇದೇ ನನ್ನ ಕೊನೆ ನಿರ್ಧಾರ. ಇಲ್ಲ ನಮ್ಮ ಅಜ್ಜಿಯವರೆಲ್ಲ ಹೇಳ್ದಂಗೆ ನಾನು ಒಪ್ಕೊಳ್ತಾನೆ ಇರ್ತಿದ್ನ. ಒಪ್ಕೋಬೇಕು ಅಂದ್ರೆ ಅವತ್ತೇ ಒಪ್ಕೊಳ್ಳೋಣಪ್ಪ ನಾನು. ಬೇಡ, ನನಗೆ ಅವಳು ಸಹವಾಸವೇ ಬೇಡ ಅನ್ಸ್ಬಿಟ್ಟು ನನಗೆ ಅಷ್ಟೊಂದು ರೋಸ್ ಇಡ್ಸ್ಬಿಟ್ಟಳು ನನಗೆ. ಹಂಗೆ ಬೇಡ ಕಣಪ್ಪ, ಇದು ಒಂದು ಸತಿ ಯತ್ನೆ ಮಾಡು ಗೋವಿಂದ. ಸಾವಿರ ಸತಿ ಯತ್ನೆ ಮಾಡೀನಿ ಮಾವ, ಇದು ಸರಿ ಬತ್ತೆ. ಏನು ಒಂದು ಸತಿ ಎರಡು ಸತಿ ಮಾವ, ಹತ್ತು ಇಪ್ಪತ್ತು ಸತಿ ಆದರೆ ಹತ್ತು ಇಪ್ಪತ್ತು ಸತಿ ಆಗದೆ ಅವಳು ಸಂಸ್ಕೊಂಡು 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 ನಾವು ಬತ್ತೇ ಇದ್ದರೆ ಅದೆಲ್ಲಿ ಸರಿ ಆದದು? ಆ ಅದು ಯಾವುದೇ ಕಾರಣಕ್ಕೂ ಇಲ್ಲ ಸರಿಯಾಗಂತ ಲೆಕ್ಕ ಇಲ್ಲ ಬಿಡಿ. ಇರ್ಲಂತೆ ಚೆನ್ನಾಗಿ ಎಲ್ಲ ಅವಳ ಜೀವನ ಅವಳು ಮಾಡ್ಕೊಂಡಿರ್ಲಿ. ನಮ್ಗೊಂದು ಜೀವನ ಇರ್ತದೆ, ಅವಳಿಗೊಂದು ಜೀವನ ಇರ್ತದೆ. ಹಂಗಾಲಿ ಹಿಂಗಾಲಿ ಅಂತ ನಂಗೆ ಬೇಡ್ಕೊಳಕ್ಕಿಲ್ಲ, ನಾನು ಚೆನ್ನಾಗಿರ್ಲಿ ಅಂತಲೇ ಅಂತೀನಿ. ಎಲ್ಲಾರು ಇರಲಿ, ಚೆನ್ನಾಗಿರ್ಲಿ ಕಣ್ಮವ, ಅಷ್ಟೇ ನಾನು ಹೇಳೋದು. ನನಗೆ ಅವಳು ಸವಸ ಬೇಡ, ಅವಳಿಗೆ ನನ್ನ ಸವಸ ಬೇಡ. ಅವಳ ಪಾಡ್ಗೆ ಅವಳಿರ್ಲಿ, ನನ್ನ ಪಾಡ್ಗೆ ನಾನು ಇರ್ತೀನಿ. ಇಲ್ಲಿ ಗಂಟೆ ಆಗಿರೋದು ಸಾಕು, ಇನ್ಯಾಕೆ ತಲೆಗೆಡ್ಸ್ಕೋಬೇಕು? ಇದ್ರ ಮೇಲೆ ಇನ್ನೇನಾಗಬೇಕು ಅಂದ್ಬಿಟ್ಟು ತಲೆಗೆಡ್ಸ್ಕೋಬೇಕು ಮವ. ಅವೆಲ್ಲ ಸವಾಸವೇ ಬೇಡ. ಇನ್ನೇನು ಗೋವಿಂದ, ಇನ್ನೇನು ಹೇಳಂಗಿದ್ದದು ನಾನು? ಎಲ್ಲನೂ ನೀನೇ ಹೇಳ್ತಾ ಇದೀಯ, ನಾನು ಏನಪ್ಪ ಹೇಳಂಗಿದ್ದದು? ಬಿಡಪ್ಪ, ಇದ್ರ ಮೇಲೆ ನಾವು ಇನ್ನು ಬಲವಂತ ಮಾಡ್ರೆ ಸರ್ ಬರೋಕಿಲ್ಲ. ಸರಿ ಬಿಡು, ಅದೇನಾದದು ಆಲಿ. ನಾವು ಇನ್ನೇನು ಮಾಡೋಕ್ಕಾಗಿಲ್ಲ, ಇನ್ನೇನು ನಮ್ಮ ಕೈಲಿ ಇನ್ನೇನಿದ್ದದು ಇನ್ನೇನಿದ್ದದು ಮಗ? ಎಲ್ಲ ಭಗವಂತ ನೋಡ್ಕೊಳ್ಳಿ, ನಾವು ಇನ್ನೇನು ಮಾಡೋಕ್ಕಾಗಿಲ್ಲ. ನಿನ್ಗೆ ಒಳ್ಳೇದು ಮಾಡಲಿ ದೇವರು, ಅವ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರಲಿ ಅಷ್ಟೇ. ನಾನು ಇನ್ನೇನು ಹೇಳೋಕ್ಕಿಲ್ಲ. ನೀನು ಇಷ್ಟೊಂದು ಕೇಳ್ಕೊಂಡ್ರುವೆ ನಮ್ಮ ಮಾವ ಕೇಳ್ತಾರೆ, ಇದೊಂದು ಸತಿ ಅವಕಾಶ ಮಾಡ್ಕೊಡೋದು ಅನ್ನೋದು ನಿನ್ನ ಮನ್ಸಲ್ಲಿ ಬರ್ದೋದಾಗ ನಾನು ಏನು ಮಾಡೋಕ್ಕಾದದು ಮಗ? ನಾನು ಏನು ಮಾಡೋಕ್ಕಾದದು ಮಾವ? ತಪ್ಪು ತಿಳ್ಕೊಬಿಡಿ ಮಾವ, ನನಗೆ ಇಷ್ಟ ಇಲ್ಲ ಮಾವ. ಇಷ್ಟ ಇಲ್ದಾನೆ ಸಂಸಾರ ಮಾಡೋದು ಅಷ್ಟು ಸರಿಯಿಲ್ಲ. ಅವಳಿಗೂ ಪ್ರ ತೊಂದರೆ, ನನಗೂ ತೊಂದರೆ. ಬೇಡ ಬೇಡ, ಅವಳು ಸವಾಸವೇ ಬೇಡ ನನಗೆ. ಅವಳಿಂದ ನನಗೆ ತೊಂದರೆ ಬೇಡ, ನನ್ನಿಂದ ಅವಳಿಗೆ ತೊಂದರೆ ಆಯ್ಕಿಲ್ಲ. ಅದೇನು ಅವಳ ಕಡೆ ಆಸ್ತಿ ಏನು, ಅವಳ ಬದುಕೇನು, ಅವಳಿಗೆ ನಾನು ಏನು ಅನ್ಯಾಯ ಮಾಡೋಕ್ಕಿಲ್ಲ. ಅವಳಿಗೆ ಸೇರ್ಬೇಕಂತ ನಾನು ಸೇರಿಸ್ತೀನಿ. ನಮ್ಮ ನೀನು ಭಾಗ ಕೊಟ್ಟಿಲ್ಲ, ನಾನು ಈಗ ಎಲ್ಲಿ ತಂದು ಕೊಡೋನೆ? ಏನು ಭಾಗ ಕೊಟ್ಟಿದ್ದಾರೆ ಅಲ್ಲೇ ನನಗೆ ಕೊಟ್ಟಿದ್ದಾರೆ ಮಾವ? ಯಾವ ಆಸ್ತಿನೂ ಇಲ್ಲ, ಏನೂ ಇಲ್ಲ. ನಾನೇನು ಸಂಪಾದನೆ ಮಾಡಿ ಗುಡ್ಡೆ ಹಾಕಿದ್ದಾನ? ಇರೋದು ಇದೊಂದು ಮನೆ, ಅದೇ ನಾನು ಸಂಪಾದನೆ ಮಾಡಿರೋದು. ಹಾಂ, ಅದು ಇನ್ನು ಲೋನ್ ಮೇಲೆ ಅದೇ ಲೋನ್ ಕಟ್ಕೊಂಡು ಬರ್ತೇವೆ. ಅದು ತೀರೋದ್ಮೇಲೆ ನೋಡೋಕ್ಕಾಯ್ತದೆ. ಈಗ ನನ್ನ ಮಗನ ಅಂತವಿರ್ತಾನೆ, ನನ್ನ ಮಗನ ನಾನು ಅನ್ಯಾಯ ಮಾಡೋಕ್ಕದ್ದ ಏನಪ್ಪ? ನೀವೇ ತಿಳಿದವರು, ನಿಮಗೆ ಗೊತ್ತು ಎಲ್ಲ. ಅದು ಏನು ನೋಡಪ್ಪ. ಸರಿ, ಮತ್ತೆ ನಾನು ಹೊರಡ್ತೀನಿ ಮಾವ. ಕೂತ್ಕೊಳ್ಳಿ, ಟೀನಾರು ಮಾಡ್ಕೊಟ್ಟನ. ಹ್ಞೂ, ಬೇಡ ಬಿಡಪ್ಪ, ಬೇಡ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.